ಇದ್ರೆ ಸೈರಿ, ಇಲ್ಲ ಅಂದ್ರೆ ಧರಣಿ ಕೂಡ್ತೀವಿ ನಾವು, ಮಾತ್ರ ಹೋಗೋದಿಲ್ಲ. ನನ್ನ ಮಗಗ್ ಪರಿಹಾರ ಬೇಕು, ನ್ಯಾಯ ಬೇಕು ನಮಗೆ. ಅವ್ನು ಯಾವನ್ರಿ ಕರೀರಿ, ಅವ್ರ ಮಕ್ಕಳು ಸುಮ್ಮನೆ ಇರ್ತಾರೇನ ಅವರು? ಅವ್ರ ಮನೆ ಮಕ್ಕಳು ಸುಮ್ಮನೆ ಇರ್ತಾರಲ್ರಿ ತಿಂಗಳಗಟ್ಲೆ.
ಮಾತಾಡಿ ಬಿಡಿ, ಮಾತಾಡಿ.
ನಮ್ಮ ಪರಿಸ್ಥಿತಿ ಅವ್ರ ಹೆಂಡತಿ ಮಕ್ಕಳಿಗೂ ಬರ್ಲಿ ಅದ. 6 ತಿಂಗಳವರೆಗೂ ಅಡ್ಡಾಡ್ಸಿದ್ರು, ಯಾವ ಪೊಲೀಸರು ಏನು ಮಾಡ್ಲಿಲ್ಲ. ಹೇಳ್ತಿದ್ದಾರೆ ಅವರು ಎಲ್ಲ ಪೊಲೀಸರು. ಇಷ್ಟು ಕ್ರಮ ತಗೊಂಡಿದ್ರು ನನ್ನ ಮಗ ಯಾಕೆ ಸಾಯ್ತಿದ್ದ? ಒಟ್ಟಿಗೆ ಏನ್ ತಿಂತಾರ್ರಿ ಅವರು? ಮಕ್ಳು ಕಳ್ಕೊಂಡಾರ ಗೊತ್ತು. ಯಾವ ಪೊಲೀಸರು ಏನು ಮಾಡ್ಲಿಲ್ಲ, ಯಾವ ಅಧಿಕಾರಿನೂ ಏನು ಮಾಡ್ಲಿಲ್ಲ. ಅದು ಯಾವಂದಾರ ಆಗಿದ್ರು ಬಿಡ್ತಿದ್ರೇನ್ರಿ ಇವ್ರು?
ಅವ್ರ ಮಕ್ಳಾದ್ರೆ ಬಿಡ್ತಿರ್ಲಿಲ್ಲ, ಬಡ ಮಕ್ಳಲ್ಲ.
ಆಗ ಹೋಗ್ತಿದ್ರ ಅವರು. ಬಡವ್ರಿಗೆ ನ್ಯಾಯ ಇಲ್ಲ, ಇದ್ದರಿಗೆ ನ್ಯಾಯ.
ಎಲ್ಲಿ ಯಾಕೆ ತಂದಿದೆ?
ಲಂಚ ಕೊಟ್ರೆ ಸಾಕು ಒಳಗಾಕಿರ್ತಾರ.
ಯಾರು ಸತ್ತೋಗ್ತಿದೆ ಇಲ್ಲಿ? ಏನ್ ಸತ್ತೋಗ್ತಿದೆ?
ನ್ಯಾಯ ಇಲ್ದನ ನಾವು ಹೋಗೋದಿಲ್ಲ. ಬೆಳಗ್ಗಿಂದನು ಬಂದೀವಿ, ಕೂಳು ನೀರು ಇಲ್ದನ ನಾವು. ನಾವು ಎಷ್ಟೆಲ್ಲ ಅಲ್ಲ ಅಲ್ಲ ಅಂತೀವಿ, ಅವ್ರಿಗೆ ಇಟ್ಟಿಲ್ಲಪ್ಪ ದೇವ್ರು ಅಂತೀನಿ. ಅವ್ನು ಯಾವ ಮಾಡ್ಯಾರಿ ಅವನು DC?
ಅಲ್ಲ, ಅವನ ಒಬ್ನೇ ಬಂದಿದ್ರೆ ಇನ್ನು ಎಷ್ಟು ಇದ್ ಮಾಡ್ತಿದ್ರು?
ನನ್ನ ಮಗ ಬಂದು ಎಷ್ಟು 6 ತಿಂಗಳವರೆಗೂ ಅಡ್ಡಾಡಿದ, ಯಾವ ಪೊಲೀಸರು ಕ್ರಮ ತಗೊಂಡ್ಲಿಲ್ಲ.
ಇಷ್ಟು ಜನ ಬಂದು ಕೇರ್ ಮಾಡ್ತಿಲ್ಲ ಅಂತಂದ್ಮೇಲೆ.
ಕರೀರಿ ಇಲ್ಲಿ ಯಾರು ಮಾತಾಡ್ತಾರೆ. ಯಾವ ಪೊಲೀಸರು ಮಾಡ್ಲಿಲ್ಲ, ಯಾವ ಇದನ್ನು ಮಾಡ್ಲಿಲ್ಲ. ನನಗೆ ನ್ಯಾಯ ಬೇಕು ಅಷ್ಟೇ, ನನ್ನ ಮಗು ಕೆಲಸ ಬೇಕು. ಇವರಿಂದನೇ ನನ್ನ ಮಗ ಸತ್ತಿರೋದು, ರಾಜಕೀಯ ಮಂದಿ ಪೊಲೀಸರು ಮಂದಿಯಿಂದನ.
ಹೌದು, ಅವ್ರ ಆಕ್ಷನ್ ತಗೊಂಡಿದ್ರೆ ಇವತ್ತು ಸಾಯ್ತಾ ಇರ್ಲಿಲ್ಲ.
ನನ್ನ ಮಗ police ಆಗ್ಬೇಕಂತ ಇತ್ತು ನನ್ನ ಮಗ.
ಆಕ್ಷನ್ ತಗೊಂಡಿಲ್ಲ ಅವರು, ಅವರೇ ಕಾರಣ ಇವತ್ತು ಸಾಯಕ್ಕೆ. ಹುಡುಗ ಆಕ್ಷನ್ ತಗೊಂಡಿದ್ರೆ ಇವತ್ತು ಆ ಹುಡುಗ ಜೀವ ಕಳ್ಕೊಂತಿರ್ಲಿಲ್ಲ.
ನನ್ನ ಮಗ ಇರೋದು ಒಪ್ಪಿದ್ದಲ್ಲಪ್ಪ. ದುಡಿಯೋರು ಯಾರು ಕೇಳಿ? ನಾನು ಇವತ್ತು ಕರೆಸ್ಲಿಲ್ಲ, ನಾವೇ ಎಣ್ಣೆ ಹಾಕಿ ಸುಟ್ಕೊಂಡ್ ಸಾಯ್ತೀನಿ ಇವತ್ತು ನೋಡಂತೀನಿ.
ಅವ್ರ ಪ್ರಾಣ ಹೋಗಕ್ಕೆ ಇವರೇ ಕಾರಣ.
ಎಷ್ಟ್ ಮಕ್ಳ ಜೀವನ ಹಾಳು ಮಾಡ್ಬೇಕಂತ ನಿಂತಾರೆ ಯಾರಿಗ್ ಗೊತ್ತು? ಅವ್ರಿಗೆಲ್ಲ ಪೆಂಡ್ ಗಂಟ್ಲಿ ಬರ್ತೈತಲ್ಲ ಇನ್ನೊಬ್ರು ಜೀವ ತೆಗೆದ್ರೆ. ಅವನ್ಗೂ ಮಕ್ಳು ಮರಿ ಇದ್ದಿದ್ರೆ ಇಷ್ಟೊತ್ತಿ ಬರ್ತಿದ್ದ, ಅವನು ಗಂಡ್ಸಲ್ಲ ಅವನು. ಮತ್ತ ಅಧಿಕಾರ ಅಂತೀವ್ರಿ, ಅಧಿಕಾರ ಯಾವನ್ನ ಏನ್ ಮಾಡ್ತಾನ್ರಿ? ಇಷ್ಟೊತ್ತಾತು ಬಂದು ಯಾವನಾರ ಬಂದಾನೇನ್ರಿ? ಮಕ್ಳು ಮರಿ ಕಳ್ಕಂದರಿಗೆ ಗೊತ್ತದು ನೋವು. ಅವ್ರಿಗೆ ಮಕ್ಳು ಮರಿ ಇಲ್ಲಲ್ಲ, ಅದಕ್ ಗೊತ್ತಿಲ್ಲ ಅವ್ರಿಗೆ. AC ರೂಮ್ನಾಗ ಕೂತ್ಕೊಂಡು
ಮಕ್ಕಳು ಕಳ್ಕೊಂಡಿದ್ದಾರೆ, ಅವ್ರಿಗೆ ಆಕ್ರೋಶ, ಅವ್ರಿಗೆ ಆದಂತ ನೋವು ಬೇರೆ ಯಾರಿಗೂ ಆಗಲ್ಲ. ಅವ್ರಿಗೆ ನ್ಯಾಯ ಕೊಡ್ಸೋದ್ಮೇಲೆ ಏನ್ರಿ ಇವ್ರು? ಅವ್ರೆಷ್ಟು ಮನ್ಸು ನೊಂದಿರ್ಬೋದು ಆ ತರ ಮಾತಾಡಬೇಕಾದ್ರೆ. ಅವ್ರಿಗೆ ಎಷ್ಟು ಮನ್ಸಿಗೆ ನೋವಾಗಿರ್ಬೋದು ಆ ತಾಯದಳಿಗೆ. ಇವ್ರು ಇಷ್ಟೊಂದೆಲ್ಲ ಬಂದು ನಾವು ಕಾಯ್ತಾ ಇದ್ರೆ ಇವ್ರು ಬಂದು ಹೇಳಿಲ್ಲಲ್ಲ.
6 ತಿಂಗಳವರೆಗೂ ಅಡ್ಡಾಡಿದ್ನಲ್ಲಪ್ಪ ನನ್ನ ಮಗ. ಒಬ್ರ ತಲೆ ಕೆಡಿಸ್ಕೊಂಡಿದ್ರು ನಾನು ಸಾಯ್ತಿದ್ದಿಲ್ಲ. ಅವ್ರಿಗೇನು ಲಂಚ ಬಂದ್ರೆ ಸಾಕು.
ಹೋಗ್ರಿ ಮೇಡಮ್ ಅವರೇ, ಕರೀರಿ ಮೇಡಮ್ ಅವರೇ, ಹೇಳೋಗ್ರಿ dc ಅವ್ರಿಗೆ.
ಕರೀರಿ ಹೋಗ್ರಿ, ಎಷ್ಟೊತ್ತಾತ್ ನಾವು ಬಂದು. ಈಗ ನನ್ನ ಮಗುಗೆ ಇಷ್ಟು ಬಂಡಾರ ನಮ್ಗೆ ಏನ್ ಮಾಡಕೈತವ್ರು? ಅವ್ರಿಗೇನು ಪೆಂಡ್ಗಟ್ಲಿ ಬರ್ತಾವಲ್ಲ, ಕೂತ್ಕಂತಾರ. ಯಾ police ಆದ್ರೇನು, ಯಾ ಅಧಿಕಾರ ಆದ್ರೇನ್ರಿ?